ಕಾಂಗ್ರೆಸ್ ಮುಖಂಡರು ಹಾಗೂ ಯುವ ನಾಯಕರ ದೊಡ್ಡನಾಗಮಂಗಲ ವಸಂತ್ರವರ ಹುಟ್ಟುಹಬ್ಬ ಅಂಗವಾಗಿ ಅವರ ಅಭಿಮಾನಿಗಳು ಇಂದು ಆನೇಕಲ್ ತಾಲೂಕಿನ ಮರಸೂರು ಗೇಟ್ ಬಳಿ ಇರುವ ಆಶ್ರಯ ವೃದ್ಧಾಶ್ರಮದಲ್ಲಿ ಒಂದು ದಿನದ ಅನ್ನದಾಸೋಹವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ದೊಡ್ಡನಾಗಮಂಗಲ ಕಿಶೋರ್ ಮತ್ತು ವೆಂಕಟರಾಜುರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಸುರೇಶ್, ಮುರಳಿ, ಕಾರ್ತಿಕ್, ಅಜಯ್, ನಾರಾಯಣಸ್ವಾಮಿ, ಮನು, ಅಭಿ, ನೂತನ್, ಭವನ್ ಮತ್ತು ಜೈ ಭೀಮ್ ಯುವಕರ ಬಳಗ ಮತ್ತು ದೊಡ್ಡನಾಗಮಂಗಲ ವಸಂತಣ್ಣ ಯುವಕರ ಬಳಗದವರು ಹಾಗೂ ಅಭಿಮಾನಿಗಳು ಭಾಗವಹಿಸಿದರು.
ನನ್ನ ಪ್ರೀತಿಯ ಮಾವನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇದೇ ರೀತಿ ಬಡವ್ರಿಗೆ ಸಹಾಯ ಮಾಡಲಿ ಅಂತ ನಮ್ಮ ದೊಡ್ಡಮಂಗಲ ಗ್ರಾಮದಲ್ಲಿ ಕೇಳ್ಕೊತೀನಿ. ಏನೇ ಆಗಲಿ, ಎಜುಕೇಷನ್ ವಿಚಾರದಲ್ಲಿ ಆಗಲಿ, ಈ ಥರ ಎಜುಕೇಷನ್ ತೊಂದರೆ ಆಗ್ತೈತೆ ಅಂದರೆ ಬೆಳಗ್ಗೆ ಬಾ ಅಂತೇಳು ಆಫೀಸ್ ಹತ್ರ ಕರ್ದ್ಬಿಟ್ಟು ಮಾತಾಡ್ಸ್ಬಿಟ್ಟು ಅವ್ರ ಕೈಯಲ್ಲಿ ಏನಾಗ್ತದೆ ಸಹಾಯ ಅವ್ರು ಮಾಡೇ ಮಾಡ್ತಾರೆ. ತಿರ್ಗಾ ಬಡವ್ರಿಗೆ ಏನು ಬೇಕಾದರೂ ಸಹಾಯ ಮಾಡೇ ಮಾಡ್ತಾರೆ. ಯಾಕಂದರೆ ಬಡವರು ಅಂದು ನಿಂತ್ಕೊನೆ ನಮ್ಮ ದೊಡ್ಡಮಂಗಲ ಬದುಕಿರೋ ಕಾರಣನೇ ಬಡವ್ರಿಗೆ ಎತ್ತಿದ ಕೈ ಅಂದರೆ ನಮ್ಮ ವಸಂತ ಮಾವ. ಅವ್ರಕ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಮಧುರಮ್ಮ ತಾಯಿಯ ಆಶೀರ್ವಾದ ಸದಾಕಾಲ ಇರಲಿ ಅಂತ ಕೇಳ್ಕೊತೀನಿ.
ನಮ್ಮ ನೆಚ್ಚಿನ ನಾಯಕರಾದಂಥ ವಸಂತಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಮಧುರಮ್ಮ ದೇವಿ ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಜೈ ಭೀಮ್ ಗೆಳೆಯರ ಬಳಗದಿಂದ ಆಶಿಸ್ತೇವೆ.
ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮಧುರಮ್ಮ ತಾಯಿ ಆಶೀರ್ವಾದ ಯಾವತ್ತೂ ದಯವಿಟ್ಟು ಇರಲಿ. ಈ ನಾಲ್ಕು ಜನಕ್ಕೆ ಏನು ಅನ್ನದಾನ ಮಾಡ್ತಾ ಇದ್ದೀರಾ ನಾವು, ಆದಷ್ಟು ನಾಲ್ಕಷ್ಟು ಮಾಡೇ ಮಾಡ್ತಾರೆ ಅವರು. ಅವ್ರ ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಮೇಲೆ ಚಿರಋಣಿಯಾಗಿರಲಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಪ್ರೀತಿಯ ವಸಂತಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದಿನ ಇವತ್ತೇನು ಈ ವೃದ್ಧಾಶ್ರಮಕ್ಕೆ ಬಂದು ಒಂದು ಅನ್ನದಾನ ಒಂದು ಮಾಡ್ತಾವ್ರೆ ವಸಂತಣ್ಣ ಅವರಿಗೆ ಒಳ್ಳೇದಾಗ್ಲಿ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ತಂದೆ ತಾಯಿನ ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಇದರ ವೃದ್ಧಾಶ್ರಮಕ್ಕೆಲ್ಲ ಬರೋ ಅವಶ್ಯಕತೆನೇ ಇರಲ್ಲ. ಇದೇ ರೀತಿ ಇನ್ನು ಹಲವಾರು ಕೆಲಸ ನಮ್ಮ ವಸಂತಣ್ಣ ಅವ್ರು ಮಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂತೀನಿ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ ಇರೋವರೆಗೂ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ವಸಂತ್ ಅಂಕಲ್.
ಪ್ರೀತಿ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು.